ಗುಲಾಂ ನಬಿ ಆಜಾದ್ ಬದುಕಿದ್ದಾರೆ, ಇದೇ ಸಿದ್ದರಾಮಯ್ಯವ್ರು ಬದುಕಿದ್ದಾರೆ, ಪರಮೇಶ್ವರ್ ಬದುಕಿದ್ದಾರೆ, ಗೆಲೌಟ್ ಬದುಕಿದ್ದಾರೆ. ಅವ್ರ ಎದುರಿಗೆ ದೇವೇಗೌಡರು ಏನು ಹೇಳಿದ್ರು? ನನ್ನ ಮಗನಿಗೆ ಆರೋಗ್ಯ ಚೆನ್ನಾಗಿಲ್ಲ, ಖರ್ಗೆ ಅವ್ರನ್ನೋ ನೀವು ಯಾರನ್ನ ಬೇಕೋ ನೀವು ಮುಖ್ಯಮಂತ್ರಿ ಮಾಡ್ಕೊಳ್ಳಿ ಅಂತ ಹೇಳಲಿಲ್ಲ ನಾವು. ಇವತ್ತು ಹೇಳೋದು ಬೇಡ ಸಿದ್ದರಾಮಯ್ಯನವರು ಆಗಲಿ ಅಂತೇಳಿ ಖರ್ಗೆ ಅವ್ರನ್ನ ಸೈಲೆಂಟಾಗಾದರೂ ಇರ್ಬೋದಾಗಿತ್ತಲ್ವ, ಅವ್ರು ಯಾರೋ ಹೇಳಿದ್ರು ಅಂತ ಹೇಳಿ. ರಾಹುಲ್ ಗಾಂಧಿ ಋಣ ತೀರಿಸ್ಬೇಕಲ್ಲ, ಖರ್ಗೆ ಋಣ ಅಲ್ಲ. ಅದಕ್ಕೆ ಹೇಳ್ಕೊಂಡವ್ರ ಆಗುತ್ತಾ ಅದು? ಗುಲಾಂ ನಬಿ ಆಜಾದ್ ಬದುಕಿದ್ದಾರೆ, ಇದೇ ಸಿದ್ದರಾಮಯ್ಯವ್ರು ಬದುಕಿದ್ದಾರೆ, ಪರಮೇಶ್ವರ್ ಬದುಕಿದ್ದಾರೆ, ಗೆಲೌಟ್ ಬದುಕಿದ್ದಾರೆ. ಅವ್ರ ಎದುರಿಗೆ ದೇವೇಗೌಡರು ಏನು ಹೇಳಿದ್ರು? ನನ್ನ ಮಗನಿಗೆ ಆರೋಗ್ಯ ಚೆನ್ನಾಗಿಲ್ಲ, ಖರ್ಗೆ ಅವ್ರನ್ನೋ ನೀವು ಯಾರನ್ನ ಬೇಕೋ ನೀವು ಮುಖ್ಯಮಂತ್ರಿ ಮಾಡ್ಕೊಳ್ಳಿ ಅಂತ ಹೇಳಲಿಲ್ಲ ನಾವು. ಇವತ್ತು ಹೇಳೋದು ಬೇಡ ಸಿದ್ದರಾಮಯ್ಯನವರು ಆಗಲಿ ಅಂತೇಳಿ ಖರ್ಗೆ ಅವ್ರನ್ನ ಸೈಲೆಂಟಾಗಾದರೂ ಇರ್ಬೋದಾಗಿತ್ತಲ್ವ, ಅವ್ರು ಯಾರೋ ಹೇಳಿದ್ರು ಅಂತ ಹೇಳಿ. ರಾಹುಲ್ ಗಾಂಧಿ ಋಣ ತೀರಿಸ್ಬೇಕಲ್ಲ, ಖರ್ಗೆ ಋಣ ಅಲ್ಲ. ಅದಕ್ಕೆ ಹೇಳ್ಕೊಂಡವ್ರ ಆಗುತ್ತಾ ಅದು?